ನಿಮಗೆ ಪದವಿ ಅಂಕ ಪಟ್ಟಿ ಬೇಕಾ? ಅದಕ್ಕಾಗಿ ಕಾಲೇಜ್ಗೆ ಅಡ್ಮಿಷನ್ ಮಾಡಬೇಕಿಲ್ಲ. ವರ್ಷಾನುಗಟ್ಟಲೆ ಕಷ್ಟಪಟ್ಟು ಹಗಲಿರುಳು ಓದುವ ತಾಪತ್ರಯ ಬೇಡವೇ ಬೇಡ. ರೊಕ್ಕ ಕೊಟ್ರೆ ಅಂಕಪಟ್ಟಿ ನಿಮ್ಮ ಕೈ ಸೇರುತ್ತೆ. ಇಂತಹ ನಕಲಿ ಅಂಕಪಟ್ಟಿ ತಯಾರು ಮಾಡುವ ಜಾಲದ ಖತರ್ನಾಕ್ ದಂಧೆ ಈಗ ಬಯಲಾಗಿದೆ.
ವಾಣಿಜ್ಯ ನಗರಿ ಎಂದು ಕರೆಸಿಕೊಳ್ಳೋ ಹುಬ್ಬಳ್ಳಿ ಛೋಟಾ ಮುಂಬೈ ಎಂದೇ ಫೇಮಸ್. ಇದೇ ಛೋಟಾ ಮುಂಬೈನಲ್ಲಿ ನಡೆಯುವ ಅದೆಷ್ಟೋ ಮೋಸದ ದಂಧೆಗಳನ್ನ ಹಿಂದೆ ನೋಡಿದ್ವಿ. ಈಗ ಮತ್ತೊಂದು ಪ್ರಕರಣ ಹುಬ್ಬಳ್ಳಿಯಲ್ಲಿ ಬೆಳಕಿಗೆ ಬಂದಿದೆ. ದುಡ್ಡು ಕೊಟ್ರೆ ಸಾಕು, ಬೇಕಾದ ಯೂನಿವರ್ಸಿಟಿ ಅಂಕಪಟ್ಟಿಗಳು ಕೈ ಸೇರ್ತಿದ್ವು. ಇದೀಗ ಅಮಾಯಕರಿಂದ ಹಣ ಪೀಕ್ತಾ ಇದ್ದ ಖದೀಮರನ್ನ ಉತ್ತರ ಪ್ರದೇಶದಲ್ಲಿ ಹುಬ್ಬಳ್ಳಿ ಪೊಲೀಸರು ಬಂಧಿಸಿದ್ದಾರೆ.
ಅವನು Bundelkhand University, Techno Global University, Shridhar University of Rajasthan ಮತ್ತು ಇತರೆ ಕೆಲವು ವಾರಣಾಸಿಯಲ್ಲಿ ಯಾವುದೋ ಒಂದು ಯೂನಿವರ್ಸಿಟಿ ಮತ್ತು ಬೇರೆ ಒಟ್ಟು ಒಂದು ಆರು ಯೂನಿವರ್ಸಿಟಿಗಳವನ್ನ ನಕಲಿ ಅಂಕಪಟ್ಟಿಗಳನ್ನ ತಯಾರಿಸೋದು. ಅವುಗಳನ್ನ ಅವ್ರ ಮನೆಯನ್ನು ಸರ್ಚ್ ಮಾಡಿದಾಗ ಆ ಅಂಕಪಟ್ಟಿಗಳು ಇವು ಎಲ್ಲ ನಮ್ಮಲ್ಲಿ ಸಿಕ್ಕಿದ್ದಾವೆ. ಅವನ್ನ ದಸ್ತಗಿರಿ ಮಾಡಿ ತೊಗೊಂಬಂದಿದ್ದಾರೆ. ಅವರು ಎಲ್ಲ ಇಲ್ಲಿ ಅವ್ರಿಗೆ ಬೇರೆ ಬೇರೆ ಇವರಿಗೆ.
ಅಷ್ಟೇ ರಾಜ್ಯ ಹೊರ ರಾಜ್ಯದ ಮುಕ್ತ ವಿಶ್ವವಿದ್ಯಾಲಯಗಳ ಹೆಸರಿನಲ್ಲಿ ನಕಲಿ ಅಂಕಪಟ್ಟಿ ತಯಾರಿಸ್ತಾ ಇತ್ತು. karnataka ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಸೇರಿದಂತೆ ಹದಿನಾರಕ್ಕೂ ಹೆಚ್ಚು ವಿವಿಗಳ ಪದವಿ ನಕಲಿ ಅಂಕಪಟ್ಟಿ ಮಾರಾಟ ಮಾಡ್ತಿದ್ರು. ಅಚ್ಚರಿ ಅಂದ್ರೆ ಮನೆಯಲ್ಲಿಯೇ ಕುಳಿತುಕೊಂಡು ಪದವಿ ಪಡೆದುಕೊಳ್ಳಿ ಎಂಬ ಜಾಹೀರಾತನ್ನು ನೋಡಿದ ಜಿಲ್ಲೆಯ ಕೆಲ ಯುವಕರು ಈ ಅಂಕಪಟ್ಟಿಯನ್ನು ಪಡೆದುಕೊಂಡಿದ್ರು. ಬಳಿಕ ಈ ಅಂಕಪಟ್ಟಿ ಹಿಡಿದು ಕೆಲಸ ಗಿಟ್ಟಿಸಿಕೊಳ್ಳೋಕೆ ಹೋದಾಗ ಇದು ನಕಲಿ ಅನ್ನೋದು ಬಟಾ ಬಯಲಾಗಿದೆ.
ಬರೀ ಓದು ಓದು ಅಂತಂದ ಇದ್ರಾಗ ಕಳೀತಾರ. ಅದಕ್ಕಂತ ಒಂದು ಪರೀಕ್ಷೆಗಳು ಇಡ್ತಾರ, ಪರೀಕ್ಷೆಗಾಗಿ ಸಿದ್ಧನೆ ಸಿದ್ಧತೆನ ಮಾಡ್ಕೊಂತಾರ. ಆದ್ರೆ ಕೆಲವೊಂದಿಷ್ಟು ಜನ ಏನ್ ಮಾಡತ್ತಾರ ಅಂದ್ರ ಇಂಥ ವಿದ್ಯಾರ್ಥಿಗಳ ಜೀವನದ ಜೊತೆ ಚಲಾಟ ಆಡತ್ತಾರ. ಯಾವ ರೀತಿ ಅಂದ್ರೆ ನಕಲಿ ಅಂಕಪಟ್ಟಿಗಳನ್ನ ಕೊಡುವುದು. ಕೆಲವೊಂದಿಷ್ಟು ಜನರಿಗೆ ಇಲ್ಲ, ನೀವು ಯಾಕೆ ಎಕ್ಸಾಮ್ ಬರೆಯೋದು ಏನು ಅವಶ್ಯ ಇಲ್ಲ, ನಾವು ಅಂಕಪಟ್ಟಿಯನ್ನು ಕೊಟ್ಬಿಡ್ತೀವಿ, ನಿಮ್ಗೆ ಉದ್ಯೋಗಕ್ಕೆ ಸಿಕ್ಕ ಬಿಡ್ತೈತಿ ಅಂತಂತಾರೆ. ಈ ರೀತಿ ನಂಬಿಸಿ ಮೋಸ ಮಾಡ್ತಿರ್ತಾರಲ್ಲ, ಇದ್ಲಿಂದ್ರ ವಿದ್ಯಾರ್ಥಿಗಳಿಗೆ ಭಾಳ ಅನ್ಯಾಯ ಆಗತೈತಿ.
ದೂರದ ಉತ್ತರ ಪ್ರದೇಶದಲ್ಲಿ ಕುಳಿತು ವಂಚಿಸುತ್ತಿದ್ದವನನ್ನ ಹುಬ್ಬಳ್ಳಿ ಪೊಲೀಸರು ಉತ್ತರ ಪ್ರದೇಶದಲ್ಲಿ ಬಂಧಿಸಿದ್ದಾರೆ. ಬಂಧಿತನಿಂದ ನಕಲಿ ಸೀಲ್, ಕಾಗದ, ಪ್ರಿಂಟರ್, ಹಾರ್ಡ್ ಡಿಸ್ಕ್, ಇಂಕ್ ಬಾಟಲ್ಗಳನ್ನ ವಶಪಡಿಸಿಕೊಳ್ಳಲಾಗಿದೆ. ಈ ದಂಧೆಗೆ ಆದಷ್ಟು ಬೇಗ ಬ್ರೇಕ್ ಬೀಳಬೇಕಿದೆ. Yallappa Solaragoppa, T V five, Hubballi.